ಎಲ್ಲರಿಗೂ ಬೆಳದಿಂಗಳ ಪ್ರೇಮಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತವನ್ನು ಕೋರುತ್ತಾ, ಇಂದಿನ ದಿನ ಒಂದು ಕವನ. ಆ ಕವನದ ಶೀರ್ಷಿಕೆ ಮೂರು ರೆಕ್ಕೆ ರೈತರ ಕೊಕ್ಕೆ. ಪೂರ್ವಜರು ಹೊಲ ನಂಬಿ ಬದುಕುತ್ತಿದ್ದರು ನಮ್ಮನೆಯ ಪೂರ್ವಜರು, ಮಣ್ಣಿನ ಋಣ ತೀರಿಸಲು ಸಾಧ್ಯವಿಲ್ಲ ಎನ್ನುತ್ತಿದ್ದರು. ಈಗ ಎಲ್ಲಿದೆ ಹೇಳಿ ಗೆಳೆಯರೇ? ಹೊಲ ನಂಬಿ ಬದುಕುವ ಬದಲು ದುಡ್ಡು ಬೆನ್ನತ್ತಿ ಬದುಕುತಿಹರು, ಅಪ್ಪನ ಆಸ್ತಿ ಮಾರುತಿಹರು. ಅನ್ನ ನೀಡುವ ಹೊಲದಲ್ಲಿ ದುಡ್ಡಿನ ಮದವೇರಿದ ತಲೆಯಲ್ಲಿ, ಅನ್ನ ನೀಡುವ ಹೊಲದಲ್ಲಿ ದುಡ್ಡಿನ ಮದವೇರಿದೆ ತಲೆಯಲ್ಲಿ. ಮುಗಿಲೆತ್ತರದ ಪವನ ರೆಕ್ಕೆ ರೈತರ ಜೀವನಕ್ಕೆ ಹಾಕಿದೆ ಕೊಕ್ಕೆ. ಮೂರು ರೆಕ್ಕೆಯ ರೊಕ್ಕ ಎಲ್ಲಿಯ ತನಕ? ಹೊನ್ನ ಕುಡಿಕೆ ಬರಿದಾಗುವ ತನಕ. ಕುಳಿತು ಉಂಡರೆ ಸಾಲದು ಧನಕನಕ, ತಿಳಿಯಬೇಕು ಇಂದಿನ ಯುವಕ. ಹೊಲದ ದುಡ್ಡು ಬೇಕೆನ್ನುವೆ, ಅದರ ಕೆಲಸಕ್ಕೆ ದೂರ ನಿಲ್ಲುವೆ. ಫಲ ನೀಡುವ ಭೂ ಒಡಲಿನಲ್ಲಿ ಹಾಳು ಮೂಳು ಹಾಕುತ್ತಿರುವೆ. ಕೈ ಕೆಸರಾದರೆ ಬಾಯಿ ಮೊಸರು, ಕೈಯೇ ಸುಟ್ಟರೆ ಬಾಯಿಗೆ ಕೆಸರು. ಎತ್ತು ದುಡಿದರೆ ಎತ್ತರಕ್ಕೆ ಬೆಳೆಯುವೆ, ಎತ್ತುಗಳನ್ನು ಮರೆತರೆ ಮಣ್ಣೇ ತಿನ್ನುವೆ. ಕೈ ಮುಗಿದು ಕೇಳುವೆನು, ಅಂಗಲಾಚಿ ಬೇಡುವೆನು, ರೈತರ ಹೊಟ್ಟೆಯ ಮೇಲೆ ಹೊಡೆಯಬೇಡಿ. ರೈತರು ನಲುಗಿದರೆ ದೇಶವೇ ನಲುಗೀತು, ರೈತರು ನಲುಗಿದರೆ ದೇಶವೇ ನಲುಗೀತು. ನಮಸ್ಕಾರ.